ಮಡೆನೂರು ಮನು ಧ್ರುವ ಸರ್ಜಾಗೆ ಕ್ಷಮೆ ಕೇಳುವ ಸಂದರ್ಭದ ಇತ್ತೀಚೆಗೆ ಪ್ರಚಲಿತ ಪ್ರಮುಖ ವಿಷಯಗಳು. ಇತ್ತೀಚಿನ ದಿನಗಳಲ್ಲಿ ಮಡೆನೂರು ಮನು ಎಂಬವರ ಹರಟೆಗಳ ಕಾರಣದಿಂದ ಸುದ್ದಿಯಲ್ಲಿದ್ದಾರೆ. ಅವರ ವಿರುದ್ಧ ಅತ್ಯಾಚಾರ ಆರೋಪ ಕೇಳಿಬಂದಿದೆ ಮತ್ತು ಈ ಪರಿಣಾಮವಾಗಿ ಅವರನ್ನ ಬಂಧಿಸಿ ಜೈಲಿಗೆ ಕಳುಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಮನು ಅವರ ಸ್ನೇಹಿತರರ ಭಾಷೆಗಳ ಬಗ್ಗೆ ಕೆಟ್ಟದಾಗಿ ಮಾತನಾಡಿದ ಆಡಿಯೋ ವೈರಲ್ ಆಯಿತು. ವಿಶೇಷವಾಗಿ ಇದರಿಂದ ಸಾಕಷ್ಟು ವಿರೋಧಗಳು ಉಲ್ಬಣೆಗೊಂಡವು. ಈ ಅನುಬಂಧಿನಿಂದ ಫಿಲ್ಮ್ ಚೇಂಬರ್ಸ್ ಅಲ್ಲಿ ಮನು ವಿರುದ್ಧ ಅಸಹಕಾರ ತೋರಿಸುವ ನಿರ್ಧಾರಗಳನ್ನು ಕೈಗೆತ್ತಿಕೊಂಡಿರವು. ಹೀಗಾಗಿ ಮನು ತನ್ನ ಆಡಿಯೋದ ಬಗ್ಗೆ ಪರೋಕ್ಷವಾಗಿ ಒಪ್ಪಿಕೊಂಡು ಸ್ನೇಹಿತ ಧ್ರುವ ಸರ್ಜಾ ಅವರಿಗೆ ಕ್ಷಮೆ ಕೇಳಿದ್ದಾರೆ. ವಾಟ್ಸ್ಆಪ್ ಎಂಬ ಜಾಲದಲ್ಲಿ ಮನು ಮತ್ತು ಧ್ರುವ ನಡುವೆ ಚಾಟ್ ಘಟನೆ ನಡೆಯಿತು ಎಂದು ತಿಳಿಯಲಾಗಿದೆ. ಈ ಸಂದರ್ಭದಲ್ಲಿ ಧ್ರುವರ ಅವರಿಗೆ ಒಂದು ಆಡಿಯೋ ಸಂದೇಶ ಕಳುಹಿಸಿದರು. ನನ್ನ ಕರಿಯರ್ ಮೇಲೆ ಪ್ರಾಮಾಣಿಕವಾಗಿ ಹೇಳುತ್ತೇನೆ, ಉದ್ದೇಶಪೂರ್ವಕವಾಗಿ ನಾನು ಹಾಗೆ ಮಾತನಾಡಿಲ್ಲ, ನನ್ನಿಂದ ತಪ್ಪು ಮಾಡಿದ್ದಾರೆ, ನನ್ನನ್ನು ಕ್ಷಮಿಸಿ ಧ್ರುವ ಅನ್ನ ಎಂದ ಮನವಿ ಮಾಡಿದ್ದರು. ಜೈಲಿನಿಂದ ಬಿಡುಗಡೆ ಆದ ನಂತರ ಮಾನಸಿಕವಾಗಿ ಆತಂಕಕ್ಕೆ ಒಳಗಾದವರಾಗಿದ್ದ ಮತ್ತೆ ಧ್ರುವ ಅವರನ್ನ ಹುಡುಕಿಕೊಂಡು ಬಂದು ಕ್ಷಮೆ ಕೇಳಿದ್ರೆ ಆಶೀರ್ವಾದ ಪಡೆಯುವುದಾಗಿ ಸಂಶಯ ಪಡಿದ್ದಾರೆ. ಟ್ವಿಟರ್ ಸೇರಿದಂತ ಸಾಮಾಜಿಕ ಜಾಲತಾಣಗಳಲ್ಲಿ ಇರುವ ಪ್ರಶಂಸಾ ಧ್ರುವ ಸರ್ಜಾ ಅವರ ಕ್ರಮಗಳಿಗೆ ಉತ್ಸಾಹ ತುಂಬಿದೆ. ಈ ಸಂದರ್ಭದಲ್ಲಿ ಧ್ರುವ ಅವರ ವರ್ತನೆ ಅನೇಕರಲ್ಲಿ ಮೆಚ್ಚುಗೆಯನ್ನು ಸಿಕ್ಕಿದೆ. ಇವರದೇ ಐಪಿಕದ ಗುಣ. ಅವರು ಮುಂದುವರಿಗಳು ಅಥವಾ ಹಿಂತಲೆಯವರಿಗಿಂತ ಸಾಮಾನ್ಯ ಮತ್ತು ಹೃದಯವಂತರು ಎಂಬುದೇ ಅವರು ಸರ್ಕಾರ ನೋಂಗ ಉಳ್ಳಿಕೊಂಡಿರು. ಇಂದು ನಿಂಗಿ ಡಿವೈ ಕನ್ನಡ ಎಂಬ ಆತಂಕಿಕ ವಾರ್ತಗೊಂಡನ್ನು ಇನ್ನೂ ಏನ ಕರಟಿಕೆ ಐಕ್ವಿಯೋ ಸಟ್ಟ. ಹಾಗೆ ಅದನ್ನು ಇಕ್ಕಳ್ಳಿ ನಂತರ ಈ ಲಿಂಕ್ ಸ್ಪಷ್ಟವಾಯಿ ಮೇಲೆ ಕ್ಲಿಕ್ ಮಾತ್ರ ಮುಖಾಂತರ ಅಧಿಕಾರ ಭಾಗವನ್ನ ಚಾನೋ ಅಭವಿಸಕು.